ಉತ್ತಮ ಕ್ರೆಡಿಟ್ ಸ್ಕೋರ್ ಹೊಂದಿದ್ರೆ ಸಾಕಷ್ಟು benefits. 750+ ಕ್ರೆಡಿಟ್ ಸ್ಕೋರ್ ಹೊಂದಿದ್ರೆ ಸುಲಭವಾಗಿ ಸಿಗುತ್ತಾ ಸಾಲ? ಗರಿಷ್ಠ ಕ್ರೆಡಿಟ್ ಲಿಮಿಟ್ ಜೊತೆಗೆ 5 benefits.
ET Kannada ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಯಾವುದೇ ಬ್ಯಾಂಕ್ನಲ್ಲಿ ಸಾಲ ಪಡೆಯಬೇಕಂದ್ರೆ ಅತ್ಯಂತ ಪ್ರಮುಖ ದಾಖಲೆಗಳ ಜೊತೆಗೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಕೂಡ ಪ್ರಮುಖವಾಗಿ ಪರಿಗಣಿಸಲಾಗುತ್ತೆ. ಅತ್ಯಂತ ಕಡಿಮೆ ಕ್ರೆಡಿಟ್ ಸ್ಕೋರ್ ಅನ್ನ ಹೊಂದಿರೋರಿಗೆ ಸಾಲ ಪಡೆಯುವ ಸಾಧ್ಯತೆ ಬಹುತೇಕ ಕಡಿಮೆ ಇರುತ್ತೆ. ಆದ್ರೆ ಉತ್ತಮ ಕ್ರೆಡಿಟ್ ಸ್ಕೋರ್ ಹೊಂದಿದ್ರೆ ಸಾಕಷ್ಟು ಬೆನಿಫಿಟ್ಸ್ ಕೂಡ ಇದೆ. ಹಾಗಿದ್ರೆ 750ಕ್ಕಿಂತ ಹೆಚ್ಚು ಕ್ರೆಡಿಟ್ ಸ್ಕೋರ್ ಹೊಂದಿದ್ರೆ ಏನೆಲ್ಲ ಲಾಭಗಳಿವೆ, ಕ್ರೆಡಿಟ್ ಸ್ಕೋರ್ ಅನ್ನ ಹೆಚ್ಚಿಸಿಕೊಳ್ಳಲು ಏನು ಮಾಡಬೇಕು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ದೇಶೀಯ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಯಾವುದೇ ವ್ಯಕ್ತಿ ಸಾಲ ಪಡೆಯಲು ಕ್ರೆಡಿಟ್ ಸ್ಕೋರ್ ತುಂಬಾನೇ ಇಂಪಾರ್ಟೆಂಟ್. ಉತ್ತಮ ಕ್ರೆಡಿಟ್ ಸ್ಕೋರ್ ಅನ್ನ ಹೊಂದಿದ್ರೆ ಬ್ಯಾಂಕ್ಗಳಲ್ಲಿ ಸಾಲ ಪಡೆಯುವ ಪ್ರಕ್ರಿಯೆ ತುಂಬಾ ಸುಲಭವಾಗಿರುತ್ತೆ. ಜೊತೆಗೆ ಗರಿಷ್ಠವಂತಹ ಕ್ರೆಡಿಟ್ ಸ್ಕೋರ್ ಹೊಂದಿರುವವರಿಗೆ ಬ್ಯಾಂಕ್ನ ರೆಸ್ಪಾನ್ಸ್ ಕೂಡ ಉತ್ತಮವಾಗಿರುತ್ತೆ. ಅದೇ ರೀತಿ ಯಾವುದೇ ವ್ಯಕ್ತಿ ದುರ್ಬಲವಂತಹ ಕ್ರೆಡಿಟ್ ಸ್ಕೋರ್ ಅನ್ನ ಹೊಂದಿದ್ರೆ ಆತನ ಸಾಲದ ಅಪ್ಲಿಕೇಶನ್ ತಕ್ಷಣವೇ ತಿರಸ್ಕರಿಸಬಹುದು ಅಥವಾ ಸಾಲದ ಪ್ರಕ್ರಿಯೆ ತಡೆ ಹಿಡಿಬಹುದು ಅಥವಾ ತುಂಬಾ ವಿಳಂಬ ಕೂಡ ಆಗ್ಬೋದು. ಹೀಗಾಗಿ ಉತ್ತಮ ಕ್ರೆಡಿಟ್ ಸ್ಕೋರ್ ಹೊಂದಿದ್ರೆ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡೋದಾಗ್ಲಿ, ಪರ್ಸನಲ್ ಲೋನ್ ಅಥವಾ ಹೋಮ್ ಲೋನ್ಗಳನ್ನ ಪಡೆಯೋರಿಗೆ ವರದಾನವಾಗಲಿದೆ. ಏಕೆಂದ್ರೆ ಬ್ಯಾಂಕ್ಗಳು 750ಕ್ಕಿಂತ ಅಥವಾ ಅದಕ್ಕಿಂತ ಹೆಚ್ಚಿನ ಕ್ರೆಡಿಟ್ ಸ್ಕೋರ್ ಅನ್ನ ಹೊಂದಿರೋರಿಗೆ ಹೆಚ್ಚಿನ ಪ್ರಾತಿನಿಧ್ಯವನ್ನ ನೀಡುತ್ತೆ. ಇದಕ್ಕೆ ಪ್ರಮುಖ ಕಾರಣ ಏನಂದ್ರೆ ಉತ್ತಮ ಕ್ರೆಡಿಟ್ ಇತಿಹಾಸವನ್ನ ಹೊಂದಿರುವಂತಹ ವ್ಯಕ್ತಿಯು ಸರಿಯಾದ ಸಮಯಕ್ಕೆ EMI ಅಥವಾ ಸಾಲದ ಪಾವತಿಯನ್ನ ಮಾಡುವ ಮೂಲಕ ಉತ್ತಮವಾಗಿ ನಿರ್ವಹಣೆಯನ್ನ ಮಾಡಿರುತ್ತಾರೆ. ಹೀಗಾಗಿ ಇಂತಹ ವ್ಯಕ್ತಿಗಳ ಸಾಲದ ಅರ್ಜಿಯನ್ನ ಬ್ಯಾಂಕ್ಗಳು ವೇಗವಾಗಿ ಪುರಸ್ಕರಿಸುವುದಲ್ಲದೆ ಬೇಗನೆ ಸಾಲವನ್ನ ಕ್ಲಿಯರ್ ಕೂಡ ಮಾಡುತ್ತೆ.
750 ಅಥವಾ ಅದಕ್ಕಿಂತ ಹೆಚ್ಚಿನ ಕ್ರೆಡಿಟ್ ಸ್ಕೋರ್ ಹೊಂದಿದ್ರೆ ಏನೆಲ್ಲ benefits?
ಮೊದಲನೇದಾಗಿ ಕಡಿಮೆ ಬಡ್ಡಿ ದರ. ಸಾಲಕ್ಕೆ ಅರ್ಜಿ ಸಲ್ಲಿಸುವಂತಹ ಅರ್ಜಿದಾರರ ಕ್ರೆಡಿಟ್ ಸ್ಕೋರ್ 750 ಅಥವಾ ಅದಕ್ಕಿಂತ ಹೆಚ್ಚಿದ್ರೆ ಆ ವ್ಯಕ್ತಿಯ ಪರ್ಸನಲ್ ಲೋನ್, ಕ್ರೆಡಿಟ್ ಮತ್ತು ಹೋಮ್ ಲೋನ್ ಪಡೆಯಲು ಹೆಚ್ಚು ಅರ್ಹರಾಗಿರ್ತಾರೆ. ಇದೇ ವೇಳೆಯಲ್ಲಿ ದುರ್ಬಲ ಕ್ರೆಡಿಟ್ ಸ್ಕೋರ್ ಪ್ರೊಫೈಲ್ ಹೊಂದಿರುವಂತಹ ಅಥವಾ ಡಿಫಾಲ್ಟ್ ಆಗಿರುವಂತಹ ಇತಿಹಾಸವನ್ನು ಹೊಂದಿರುವವರ ಹೈ ರಿಸ್ಕ್ ಹೆಚ್ಚು ಎಂದು ಬ್ಯಾಂಕ್ಗಳು ಪರಿಗಣಿಸುತ್ತವೆ. ಹೀಗಾಗಿ ಕ್ರೆಡಿಟ್ ಸ್ಕೋರ್ ಉತ್ತಮವಾಗಿದ್ರೆ ಕಡಿಮೆ ಬಡ್ಡಿಗೆ ಸಾಲ ಸಿಗುವ ಅವಕಾಶ ಹೆಚ್ಚಿರುತ್ತದೆ. ಎರಡನೇದಾಗಿ ಹೆಚ್ಚಿನ ಕ್ರೆಡಿಟ್ ಲಿಮಿಟ್. ಹೆಚ್ಚಿನ ಕ್ರೆಡಿಟ್ ಸ್ಕೋರ್ ಹೊಂದಿರುವಂತಹ ಅರ್ಜಿದಾರರಿಗೆ ಹೆಚ್ಚಿನ ಸಾಲದ ಮೊತ್ತ ಸಿಗುವ ಅವಕಾಶ ಹೆಚ್ಚಿರುತ್ತೆ. ಉತ್ತಮವಾದಂತಹ ಮರುಪಾವತಿ ಇತಿಹಾಸ ಹೊಂದಿರುವಂತಹ ಇವರು ಸಾಮಾನ್ಯವಾಗಿ 750 ಅಥವಾ ಅದಕ್ಕಿಂತ ಹೆಚ್ಚಿನ ಸ್ಕೋರ್ ಅನ್ನ ಹೊಂದಿರುತ್ತಾರೆ. ಹೀಗಾಗಿ ಇವರ ಮರುಪಾವತಿ ಸಾಮರ್ಥ್ಯ ಉತ್ತಮವಾಗಿದೆ ಎಂದು ಬ್ಯಾಂಕ್ಗಳು ಕೂಡ ಪರಿಗಣಿಸುತ್ತೆ ಹಾಗೂ ಹೆಚ್ಚಿನ ಸಾಲದ ಮೊತ್ತವನ್ನ ನೀಡಲು ಹಿಂಜರಿಯುವುದಿಲ್ಲ. ಮೂರನೇದಾಗಿ ವೇಗವಾಗಿ ಸಾಲದ ಪ್ರಕ್ರಿಯೆ. ಇನ್ನು ಉತ್ತಮ ಹಾಗೂ ದೀರ್ಘಕಾಲದಂತಹ ಕ್ರೆಡಿಟ್ ಸ್ಕೋರ್ ಇತಿಹಾಸ ಹೊಂದಿರುವಂತಹ ಯಾವುದೇ ಡಿಫಾಲ್ಟ್ ಹೊಂದಿಲ್ಲದಂತಹ ಜನರಿಗೆ ಹೆಚ್ಚಿನ ಕ್ರೆಡಿಟ್ ಸ್ಕೋರ್ ಹೊಂದಿರೋರಿಗೆ ಪರ್ಸನಲ್ ಲೋನ್ ಆಗಿರ್ಲಿ, ಹೋಮ್ ಲೋನ್ ಅಥವಾ ಕ್ರೆಡಿಟ್ ಕಾರ್ಡ್ ಅಪ್ಲೈ ಮಾಡಿದ್ರೆ ಅಲ್ಪಾವಧಿಯಲ್ಲೇ ಅನುಮೋದನೆ ಸಿಕ್ಬಿಡುತ್ತೆ. ಇದರಿಂದಾಗಿ ಅತ್ಯಂತ ತುರ್ತು ಪರಿಸ್ಥಿತಿಯಲ್ಲಿ ಮತ್ತು ನಿಮಗೆ ಯಾವುದೋ ಮೆಡಿಕಲ್ ಎಮರ್ಜೆನ್ಸಿ, ಆಸ್ಪತ್ರೆ ಬಿಲ್ ಪಾವತಿ ಆಗಿರ್ಬೋದು, ಆರೋಗ್ಯ ಸಂಬಂಧಿತ ವಿಚಾರಗಳಿಗೆ, ಎಮರ್ಜೆನ್ಸಿಗಳಿಗೆ ಹಣ ಬೇಕಿದ್ದಂತಹ ಸಂದರ್ಭದಲ್ಲಿ ಈ ಸಾಲದ ಅಪ್ಲಿಕೇಶನ್ ನ ಅನುಮೋದನೆ ಬೇಗನೆ ಸಿಗೋದ್ರಿಂದ ನಿಮಗೆ ಸಹಾಯವಾಗಲಿದೆ. ನಾಲ್ಕನೇದಾಗಿ, ಬ್ಯಾಂಕ್ನೊಂದಿಗೆ ಚೌಕಾಸಿ ಮಾಡುವ ಶಕ್ತಿ ನಿಮಗೆ ಸಿಗುತ್ತೆ. ಉತ್ತಮ ಕ್ರೆಡಿಟ್ ಸ್ಕೋರ್ ಹೊಂದಿರೋರು ಬ್ಯಾಂಕ್ಗಳಲ್ಲಿ ಸಾಲ ಪಡೆಯುವಾಗ ವಿಧಿಸುವಂತಹ ಬಡ್ಡಿ ದರಗಳನ್ನ ಕಡಿಮೆ ಮಾಡೋದು ಚರ್ಚಿಸುವ ಶಕ್ತಿಯನ್ನು ಈ ಒಂದು ಕ್ರೆಡಿಟ್ ಸ್ಕೋರ್ ಒದಗಿಸುತ್ತೆ. ಬಡ್ಡಿ ದರ ಕಡಿತ ಅಷ್ಟೇ ಅಲ್ಲದೆ ಸಾಲದ ಮೊತ್ತ ಆಗಿರ್ಲಿ, ಮರುಪಾವತಿ ಅವಧಿ ಆಗಿರ್ಲಿ, ಇವೆಲ್ಲ ವಿಚಾರಗಳನ್ನು ಕೂಡ ನೀವು ಚರ್ಚೆ ಮಾಡಬಹುದು. ಐದನೇದಾಗಿ, ಪ್ರೀಮಿಯಂ ಹಣಕಾಸು ಸೇವೆಗಳಿಗೆ ಪ್ರವೇಶವನ್ನು ಸಿಗುತ್ತೆ. ಅನೇಕ ಬ್ಯಾಂಕ್ಗಳು ಮತ್ತು NBFCಗಳು ಉತ್ತಮ ಕ್ರೆಡಿಟ್ ಸ್ಕೋರ್ ಅನ್ನು ಹೊಂದಿರುವಂತವರಿಗೆ, ಗ್ರಾಹಕರಿಗೆ ಅತ್ಯಾಕರ್ಷಕವಾದಂತಹ ಆಫರ್ಗಳನ್ನು ಒಳಗೊಂಡಂತಹ ಕ್ರೆಡಿಟ್ ಕಾರ್ಡ್ಗಳನ್ನ ನೀಡುತ್ತೆ. ಜೊತೆಗೆ ಪರ್ಸನಲ್ ಲೋನ್, ಹೋಮ್ ಲೋನ್ಗಳಂತಹ ಪ್ರೀ ಅಪ್ರೂವ್ಡ್ ಲೋನ್ ಕೂಡ ನೀಡುತ್ತೆ. ಹೀಗಾಗಿ ಹೆಚ್ಚಿನ ಸ್ಕೋರ್ ಅನ್ನ ಹೊಂದಿರುವಂತಹ ಗ್ರಾಹಕರಿಗೆ ಬ್ಯಾಂಕ್ಗಳಲ್ಲಿ ಪ್ರೀಮಿಯಂ ಸೇವೆ ಕೂಡ ಸಿಗುತ್ತೆ. ಒಟ್ಟಿನಲ್ಲಿ 750 ಅಥವಾ ಅದಕ್ಕಿಂತ ಹೆಚ್ಚಿನ ಕ್ರೆಡಿಟ್ ಸ್ಕೋರ್ ಹೊಂದಿರುವವರಿಗೆ ದೀರ್ಘಾವಧಿಯಲ್ಲಿ ಹಣಕಾಸು ಲಾಭಗಳು ಹೆಚ್ಚಿನದನ್ನ ಕಾಣಬಹುದಾಗಿದೆ. ತುರ್ತು ಸಂದರ್ಭದಲ್ಲಿ ಕೂಡ ವೇಗವಾಗಿ ಸಾಲದ ಅನುಮೋದನೆ ಸಿಗುತ್ತೆ. ಬಡ್ಡಿ ದರಗಳ ಕಡಿತ ಆಗಿರ್ಬೋದು, ಹೆಚ್ಚಿನ ಸಾಲದ ಮೊತ್ತ, ಹೀಗೆ ಹಲವಾರು ಲಾಭಗಳು ಸಿಗಲಿದೆ. ಹೀಗಾಗಿ ನೀವು ಕ್ರೆಡಿಟ್ ಇತಿಹಾಸವನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರೆ ದೀರ್ಘಾವಧಿಯಲ್ಲಿ ಹೆಚ್ಚಿನ ಅವಕಾಶಗಳನ್ನ ಪಡೆಯುತ್ತೀರಿ. ಅದೇ ರೀತಿ ನೀವು ಕ್ರೆಡಿಟ್ ಸ್ಕೋರ್ ಕಡಿಮೆ ಇದ್ದು ಆದಷ್ಟು ಬೇಗ ಹೆಚ್ಚಿಸಲು 5 ಸರಳ ಮಾರ್ಗಗಳು ಇಲ್ಲಿವೆ. ಮೊದಲದಾಗಿ ಸಕಾಲಿಕ ಪಾವತಿ. ನಿಮ್ಮ ಕ್ರೆಡಿಟ್ ಕಾರ್ಡ್ ಬಿಲ್ಗಳು ಮತ್ತು ಸಾಲದ EMIಗಳನ್ನ ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡಿ ಆಟೋ ಪೇಮೆಂಟ್ ಅನ್ನ ಸೆಟ್ ಮಾಡಿದ್ರೆ ನೀವು ಡ್ಯೂ ಡೇಟ್ ಅನ್ನ ತಪ್ಪಿಸಿಕೊಳ್ಳೋದನ್ನ ಸಾಧ್ಯತೆ ಕಡಿಮೆ ಇರುತ್ತೆ. ಎರಡನೇದಾಗಿ ಕಡಿಮೆ ಕ್ರೆಡಿಟ್ ಮಿತಿ. ನಿಮ್ಮ ಒಟ್ಟು ಕ್ರೆಡಿಟ್ ಮಿತಿಯು 30% ಕಡಿಮೆಯನ್ನ ಬಳಸಿ. ಉದಾಹರಣೆಗೆ ನಿಮ್ಮ ಕ್ರೆಡಿಟ್ ಮಿತಿ 1 ಲಕ್ಷ ರೂಪಾಯಿ ಇದ್ರೆ ಅದನ್ನು 30,000 ರೂಪಾಯಿಗಿಂತ ಹೆಚ್ಚು ಬಳಕೆ ಮಾಡಬೇಡಿ. ಮೂರನೇದಾಗಿ ಕ್ರೆಡಿಟ್ ಮಿಕ್ಸ್. ಅಂದ್ರೆ ಸುರಕ್ಷಿತವಾದಂತಹ ಗೃಹ ಸಾಲ, ಚಿನ್ನದ ಸಾಲ ಆಗಿರ್ಬೋದು, ಅಸುರಕ್ಷಿತ ಅಂತ ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ವೈಯಕ್ತಿಕ ಸಾಲಗಳಾಗಿರ್ಬೋದು, ಈ ಎಲ್ಲ ಸಂಯೋಜನೆಗಳನ್ನ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಳ್ಳಿ. ನಾಲ್ಕನೇದಾಗಿ ಹೊಸ ಕ್ರೆಡಿಟ್ ಅಪ್ಲಿಕೇಶನ್ಗಳನ್ನ ಮಿತಿಗೊಳಿಸಿ. ಪದೇ ಪದೇ ಸಾಲಕ್ಕೆ ಅರ್ಜಿ ಸಲ್ಲಿಸುವುದರಿಂದ ನಿಮ್ಮ ಸ್ಕೋರ್ ಕಡಿಮೆ ಆಗ್ಬೋದು. ಅಗತ್ಯವಿದ್ದಾಗ ಮಾತ್ರ ಸಾಲ ಅಥವಾ ಕ್ರೆಡಿಟ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿ. ಐದನೇದಾಗಿ ಕ್ರೆಡಿಟ್ ರಿಪೋರ್ಟ್ಗಳನ್ನ ಆಗಾಗ್ಗೆ ಪರಿಶೀಲನೆ ಮಾಡ್ತಾ ಇರಬೇಕು. ನಿಮ್ಮ ಕ್ರೆಡಿಟ್ ರಿಪೋರ್ಟ್ಗಳನ್ನ ಆಗಾಗ್ಗೆ ಪರಿಶೀಲನೆ ಮಾಡೋದ್ರಿಂದ ಯಾವುದೇ ತಪ್ಪುಗಳಿದ್ರೆ ಅದನ್ನು ಸರಿಪಡಿಸಲು ಸಹಾಯವಾಗುತ್ತೆ. ಇದರಿಂದ ದೀರ್ಘಕಾಲದಿಂದ ಮೋಸ ಹೋಗೋದನ್ನ ನೀವು ತಪ್ಪಿಸಬಹುದು. ಹೀಗೆ ಈ ಕ್ರಮಗಳು ಅನುಸರಿಸುವುದರಿಂದ ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನ ಕ್ರಮೇಣವಾಗಿ ಸುಧಾರಿಸಲು ಸಾಧ್ಯ ಆಗುತ್ತೆ. ಇದು ನಿಮ್ಮ ಹಣಕಾಸು ಭವಿಷ್ಯಕ್ಕೆ ಉತ್ತಮ ಅವಕಾಶಗಳನ್ನ ನೀಡುತ್ತೆ. ಹೀಗೆ ಇನ್ನಷ್ಟು ಪರ್ಸನಲ್ ಫೈನಾನ್ಸ್ ಟಿಪ್ಸ್, ಷೇರು ಮಾರುಕಟ್ಟೆ ಸುದ್ದಿಗಳು, ಜಾಗತಿಕ ಹಾಗೂ ದೇಶದ ಆರ್ಥಿಕ ಸುದ್ದಿಗಳ ಅಪ್ಡೇಟ್ ಜೊತೆಗೆ ಸರ್ಕಾರಿ ಯೋಜನೆಗಳ ಕುರಿತು ಮಾಹಿತಿಯನ್ನು ತಿಳಿಯಲು ಎಕನಾಮಿಕ್ ಟೈಮ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.